ಎಲ್ರಿಗೂ ನಮಸ್ಕಾರ. ಕಬ್ಬಿಗರ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದರ ಅಂಗವಾಗಿ ನಡೆಸ್ತಾ ಇರುವಂತಹ ಕವನ ವಾಚನ ಸ್ಪರ್ಧೆಯಲ್ಲಿ ನಾನು Sheela Arakalagudu ವಾಚನ ಮಾಡುತ್ತಿರುವಂತಹ ಸ್ವರಚಿತ ಕವನದ ಶೀರ್ಷಿಕೆ ಶ್ರದ್ಧೆ ಇರಲಿ ಬಾಳಲಿ. ಇದು ಭೋಗ ಷಟ್ಪದಿಯಲ್ಲಿದೆ. ದೇವನಿತ್ತ ವರವು ನಾವು ಜೀವ ಹೊತ್ತು ಬಂದೆವಿಳೆಗೆ, ದೇವನಿತ್ತ ವರವು ನಾವು ಜೀವ ಹೊತ್ತು ಬಂದೆವಿಳೆಗೆ, ಹೂವಿನಂತೆ ಗಂಧ ಬೀರಿ ಸೊಗದಿ ಬಾಳುವ. ದೇವನಿತ್ತ ವರವು ನಾವು ಜೀವ ಹೊತ್ತು ಬಂದೆವಿಳೆಗೆ, ಹೂವಿನಂತೆ ಗಂಧ ಬೀರಿ ಸೊಗದಿ ಬಾಳುವ. ಕಾವನೊಬ್ಬನಿರುವ ನೆನುತ ಪಾವಕದೊಳು ಬೆಂದು ಹದದಿ, ಕಾವನೊಬ್ಬನಿರುವ ನೆನುತ ಪಾವಕದೊಳು ಬೆಂದು ಹದದಿ, ಭಾವ ದೊರತೆ ಜಿನುಗಿಸುತ್ತ ಮುದದಿ ತೆರಳುವ. ಭಾವ ದೊರತೆ ಜಿನುಗಿಸುತ್ತ ಮುದದಿ ತೆರಳುವ. ಎಲ್ಲೋ ಬಿದ್ದ ಮಳೆಯ ನೀರು ಕಲ್ಲು ಕೊರಕುಗಳನ್ನು ಹಾದು ನಿಲ್ಲದೇನೆ ಮುಂದೆ ಸಾಗಿ ಶರದಿ ಸೇರುವುದು. ಎಲ್ಲೋ ಬಿದ್ದ ಮಳೆಯ ನೀರು ಕಲ್ಲು ಕೊರಕುಗಳನ್ನು ಹಾದು ನಿಲ್ಲದೇನೆ ಮುಂದೆ ಸಾಗಿ ಶರದಿ ಸೇರುವುದು. ತಲ್ಲಣಿಸದೆ ಕಷ್ಟಗಳಿಗೆ ಮಲ್ಲರಂತೆ ಮಣಿಸುತ್ತವನು, ತಲ್ಲಣಿಸದೆ ಕಷ್ಟಗಳಿಗೆ ಮಲ್ಲರಂತೆ ಮಣಿಸುತ್ತವನು, ಗೆಲ್ಲಬೇಕು ನಮ್ಮ ನಾವು ನಿಜದ ಗೆಲುವದು, ಗೆಲ್ಲಬೇಕು ನಮ್ಮ ನಾವು ನಿಜದ ಗೆಲುವದು. ಕಾವ ಪಡೆದು ಮೊಳಕೆಯೊಡೆದು, ಕಾವ ಪಡೆದು ಮೊಳಕೆಯೊಡೆದು ಜೀವ ರಸವ ಹೀರಿ ಬೆಳೆದು ಸೇವೆಗೈಯುತಿಹುದು ಮರವು ಸತತ ಲೋಕಕ್ಕೆ. ಕಾವ ಪಡೆದು ಮೊಳಕೆಯೊಡೆದು ಜೀವ ರಸವ ಹೀರಿ ಬೆಳೆದು ಸೇವೆಗೈಯುತಿಹುದು ಮರವು ಸತತ ಲೋಕಕ್ಕೆ. ಸಾವಿರ ಸಲ ಸೋತರೇನು ಸಾವು ಸನಿಹ ಬಂದರೇನು, ಸಾವಿರ ಸಲ ಸೋತರೇನು ಸಾವು ಸನಿಹ ಬಂದರೇನು, ನೋವು ಕಾಡುತ್ತಿದ್ದರೇನು ನಡೆವ ಮುಂದಕ್ಕೆ, ನೋವು ಕಾಡುತ್ತಿದ್ದರೇನು ನಡೆವ ಮುಂದಕ್ಕೆ. ಪ್ರಾಣವಾಯು ಬೀಸಿ ಭರದಿ ಶ್ರೇಣಿಗಿರಿಗಳೆದುರಿಸುತ್ತ, ಪ್ರಾಣವಾಯು ಬೀಸಿ ಭರದಿ ಶ್ರೇಣಿಗಿರಿಗಳೆದುರಿಸುತ್ತ, ತ್ರಾಣ ಕೊಡುವೆ ನೆನುತ ಬರುವ ಛಾತಿ ನೋಡದು, ತ್ರಾಣ ಕೊಡುವೆ ನೆನುತ ಬರುವ ಛಾತಿ ನೋಡದು. ಕ್ಷೀಣವಾಗದಂತೆ ನಿಷ್ಠೆ ಸಾಣೆ ಹಿಡಿಯುತ್ತಿರಲು ಮನಕೆ, ಕ್ಷೀಣವಾಗದಂತೆ ನಿಷ್ಠೆ ಸಾಣೆ ಹಿಡಿಯುತ್ತಿರಲು ಮನಕೆ, ಬಾಣ ತಾನು ಗುರಿಯ ಮುಟ್ಟಿ ಹೆಮ್ಮೆ ತರುವುದು, ಬಾಣ ತಾನು ಗುರಿಯ ಮುಟ್ಟಿ ಹೆಮ್ಮೆ ತರುವುದು.
ನೇಮದೊಳು ನಿಸರ್ಗವಿಹುದು ಧಾಮವದುವೆ ನೆರವಿಗಿಹುದು. ನೇಮದೊಳು ನಿಸರ್ಗವಿಹುದು ಧಾಮವದುವೆ ನೆರವಿಗಿಹುದು. ತಾ ಮನುಜಗೆ ಗುರುವು ನಿಜಕ್ಕೂ ನೋಡಿ ಕಲಿಯುವ. ತಾ ಮನುಜಗೆ ಗುರುವೇ ನಿಜಕ್ಕೂ ಗುರುವು ನಿಜಕ್ಕೂ ನೋಡಿ ಕಲಿಯುವ. ನೇಮದೊಳು ನಿಸರ್ಗವಿಹುದು ಧಾಮ ವಧುವೆ ನೆರವಿಗುಹುದು ತಾ ಮನುಜಗೆ ಗುರುವು ನಿಜಕ್ಕೂ ನೋಡಿ ಕಲಿಯುವ. ರಾಮನಿತ್ತ ಧರ್ಮವಿರಲಿ ಭೀಮನಂಥ ಶಕ್ತಿ ಬರಲಿ. ರಾಮನಿತ್ತ ಧರ್ಮವಿರಲಿ ಭೀಮನಂಥ ಶಕ್ತಿ ಬರಲಿ. ಶ್ಯಾಮನಂತೆ ಯುಕ್ತಿ ತೋರಿ ಮುಕ್ತಿ ಪಡೆಯುವ. ಶ್ಯಾಮನಂತೆ ಯುಕ್ತಿ ತೋರಿ ಮುಕ್ತಿ ಪಡೆಯುವ. ನಮಸ್ಕಾರಗಳು.